ನಮ್ಮ ಮನೆಯಲ್ಲಿ ನಾವು ಪ್ರತಿಯೊಬ್ಬರೂ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ಕೂಡ ರೀಸೈಕಲ್ ಮಾಡ್ಬೋದು, ದೊಡ್ಡ ವಸ್ತುಗಳನ್ನು ಕೂಡ ರೀಸೈಕಲ್ ಮಾಡ್ಬೋದು. ಅಂಗಡಿಗೆ ಹೋಗಬೇಕಾದ್ರೆ ಒಂದು ಸಣ್ಣ ಚೀಲ ಇಟ್ಕೊಂಡು ಹೋಗಿರಿ, ಬಟ್ಟೆ ಚೀಲ ಆದರೂ ಒಳ್ಳೆಯದು. ಗುಜರಾತ್ನಲ್ಲಿ ಒಂದು ಅಲಂಗ್ ಅಂತ ಒಂದು ಬಂದರು ಇದೆ. ಪ್ರತಿ ವರ್ಷ ಅಲ್ಲಿ 25-30 ಜನ ಸಾಯ್ತಾರೆ ಅಲ್ಲಿ ವೆಲ್ಡಿಂಗ್, ಡಿ ವೆಲ್ಡಿಂಗ್ ಮಾಡಬೇಕಾದ್ರೆ. ರೀಸೈಕಲಿನ ಅತ್ಯಂತ ಕೆಟ್ಟ ಉದಾಹರಣೆ ಅಂದರೆ ಅಲ್ಲಿರುತ್ತೆ. ರೀಸೈಕಲ್ನ ಅತ್ಯಂತ ಒಳ್ಳೆಯ ಉದಾಹರಣೆ ಅಂದರೆ ನಿಮ್ಮ ಮನೆಯಲ್ಲಿ ಇರುವ ಕಸದ ತೊಟ್ಟಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬಂದಾಗ ಕಳೆದ ವರ್ಷ ಒಂದು ವಿಶೇಷವಾದ ಶರ್ಟ್ ತೊಟ್ಕೊಂಡು ಬಂದಿದ್ದರು. ಖಾಲಿ ಬಾಟಲಿಯ ಪ್ಲಾಸ್ಟಿಕ್ನಿಂದ ನೈಲಾನ್ ಎಳೆ ಮಾಡಿ ನೇಯ್ಗೆ ಮಾಡಿ ಅದರಿಂದ ಬಟ್ಟೆ ತಯಾರು ಮಾಡ್ಬೋದು. 60-70% ಪ್ಲಾಸ್ಟಿಕ್ಕು ರಸ್ತೆ ಪಕ್ಕದಲ್ಲಿ, ಚರಂಡಿಲಿ, ಹಳ್ಳ ಕೊಳ್ಳದಲ್ಲಿ ಹೋಗುತ್ತೆ ಹೊರತು ಅದನ್ನು ನೀವು ಎಂದಾದರೂ ಒಂದು ಕಡೆ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಅವೆಲ್ಲವೂ ಕೂಡ ಮತ್ತೆ ರೀಸೈಕಲ್ ಆಗಲಿಕ್ಕೆ ಸಾಧ್ಯ ಇದೆ.
ನನ್ನ ಹೆಸರು ಚಿತ್ರ. ನಾನು ತೃತೀಯ BScಲಿ ಓದ್ತಾ ಇದ್ದೀನಿ. ನನ್ನ ಪ್ರಶ್ನೆ ಬಂದು, ಮರುಬಳಕೆಗೆ ಅತ್ಯುತ್ತಮ ಉದಾಹರಣೆ ಯಾವುದು?
ನೀವು ಇಮ್ಯಾಜಿನ್ ಮಾಡಿ ಹೇಳೋಕ್ಕಾಗತ್ತಾ?
Bags, containers.
ಅದನ್ನು ಮರುಬಳಕೆ ಮಾಡ್ಬೋದು ಅಂತ. ಅದು ತುಂಬ ಸುಲಭ ಆಲ್ಸೋ. ನೀವು ಪ್ಲಾಸ್ಟಿಕ್ ಇಲ್ಲದೇ ಹೋಗ್ಬೋದು. ಅಂಗಡಿಗೆ ಹೋಗಬೇಕಾದ್ರೆ ಒಂದು ಸಣ್ಣ ಚೀಲ ಇಟ್ಕೊಂಡು ಹೋಗಿರಿ, ಬಟ್ಟೆ ಚೀಲ ಆದರೂ ಒಳ್ಳೆಯದು. ಅಥವಾ ಹಿಂದಿನ ಸಾರಿ ಅವ್ರು ತರಕಾರಿ ಕೊಟ್ಟಿದ್ನಲ್ಲ ಚೀಲವನ್ನು, ಆ ಚೀಲವನ್ನು ನೀವು ಮನೆಗೆ ಹೋದಾಗ ಸರಿಯಾಗಿ ಮಡಿಚಿಟ್ಕೊಂಡಿದ್ದರೆ ಆ ಚೀಲವನ್ನು 3 ಸಾರಿ, 4 ಸಾರಿ, 5 ಸಾರಿ ಮತ್ತೆ ಮತ್ತೆ ಬಳಸ್ಬೋದು ನೀವು. ಆ ಮೂಲಕ ನೀವು you can become a very good example of recycling expert. ನಿಮ್ಮ ಮನೆಯಲ್ಲಿ ನಾವು ಪ್ರತಿಯೊಬ್ಬರೂ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ಕೂಡ ರೀಸೈಕಲ್ ಮಾಡ್ಬೋದು, ದೊಡ್ಡ ವಸ್ತುಗಳನ್ನು ಕೂಡ ರೀಸೈಕಲ್ ಮಾಡ್ಬೋದು. ಅತಿ ದೊಡ್ಡ ವಸ್ತುವನ್ನು ರೀಸೈಕಲ್ ಮಾಡೋ ಉದಾಹರಣೆ ಹೇಳಲಾ? ಗುಜರಾತ್ನಲ್ಲಿ ಒಂದು ಅಲಂಗ್ ಅಂತ ಒಂದು ಬಂದರು ಇದೆ. ಆ ಬಂದರು ಇಡೀ ಜಗತ್ತಿನ ಹಡಗುಗಳ, ಮುದಿ ಹಡಗುಗಳ ಕಸಾಯಿ ಖಾನೆ ಅಂತ ಕರೀತಾರೆ. ಜಗತ್ತಿನಲ್ಲಿ ಪ್ರತಿದಿನ ಸಾವಿರಾರು ಹಡಗುಗಳು ಓಡಾಡ್ತಾ ಇದ್ದಾವಲ್ಲ, ಅವು ಕೆಲವೊಂದು ಹಾಳಾಗಿರ್ತವೆ 70-80 ವರ್ಷದ ನಂತರ. ಆ ಹಾಳಾದ ಹಡಗನ್ನು ಬೇರೆ ಯಾವ ದೇಶನೂ ಅದನ್ನು ನೀರಲ್ಲಿ ಮುಳುಗಿಸೋ ಹಾಗಿಲ್ಲ. ಯಾಕಂದರೆ ಅದರೊಳಗೆ ಸಾಕಷ್ಟು ರೀತಿಯ ತ್ಯಾಜ್ಯ ಇರ್ತವೆ, ಗಸಿ ಇರುತ್ತೆ, ರೇಡಿಯೋ ಆ್ಯಕ್ಟಿವ್ ಮಟೀರಿಯಲ್ ಇರುತ್ತೆ, ಆಸ್ಬೆಸ್ಟಾಸ್ ಇರುತ್ತೆ, ಲೆಡ್ ಇರುತ್ತೆ. ಅದು ನೀರಲ್ಲಿ ಮುಳುಗಿಸಬಾರದು, ಇಲ್ಲಾಂದರೆ ಕಲ್ಕಟ್ಟೆ ಮುಳುಗಿಸ್ಬಿಡ್ಬೋದಿತ್ತು. ಅದನ್ನು ತೊಗೊಂಡು ಹೋಗಿ ಒಂದು ಬಂದರಿ ತೊಗೊಂಡೋಗಿ ಅದನ್ನು ಸಪ್ರೇಟ್ ಮಾಡಬೇಕು. ಅದರಲ್ಲಿ ವುಡ್ ಇರುತ್ತೆ, ಸ್ಪಾಂಜ್ ಇರುತ್ತೆ, ಪ್ಲಾಸ್ಟಿಕ್ ಇರುತ್ತೆ, ಉಕ್ಕಿರುತ್ತೆ, ಅದನ್ನೆಲ್ಲ ಸಪ್ರೇಟ್ ಮಾಡಿ ರೀಸೈಕಲ್ ಮಾಡಬೇಕು. ಆದರೆ ಯಾವ ರಾಷ್ಟ್ರನೂ ಕೂಡ ನನಗೆ ಬೇಡಪ್ಪ, ಅದು ತುಂಬ ಕಚಡ, ಅದು ಅಂತ ಹೇಳ್ತಾ ಇದ್ದಾವೆ. ನಾವು ನಮಗೆ ಕೊಡಿ ಹಾಗಿದ್ರೆ ಅಂಥೇಳಿ ನಾವು ಅದನ್ನು ತೊಗೊಂಡು ಬರ್ತೀವಿ. ಎಷ್ಟೋ ಹಡಗುಗಳನ್ನ ಕಳಿಸ್ಬೇಡಿ ಅಲ್ಲಿಗೆ ಅಂಥೇಳಿ ಹೋರಾಟ ಮಾಡಿದವರಿದ್ದಾರೆ. ಯಾಕಂದರೆ ಹಡಗು ತಂದು ಅದನ್ನು ಒಂದು ಹಡಗು ಅಂದರೆ ಗೊತ್ತಲ್ಲ, ಇದಕ್ಕಿಂತ 10 ಪಟ್ಟು ದೊಡ್ಡದು ಇರುತ್ತೆ. ಅದನ್ನು ಕರಗಸ ಕತ್ತರಿಸಿ, ಉಕ್ಕನ್ನು ಕತ್ತರಿಸಿ, ವುಡ್ ಕತ್ತರಿಸಿ, ಆಮೇಲೆ 25-30 ವರ್ಷದ ಹಳೆಯ ಗಸಿ ಮಷಿನ್ ಆಯಿಲೆಲ್ಲ ಇರುತ್ತೆ, ಅದು ತೆಗೆದು ಅದೆಲ್ಲ ಮರಳಿಗೆ ನೀರಿಗೆ ಹೋಗುತ್ತೆ. ಅದು ಬೇಡ ಅಂತೇಳಿ ಬೇರೆ ಎಲ್ಲ ದೇಶಗಳು ಹೇಳಿದಾಗ, ಇಲ್ಲ ನಮಗೆ ಪರವಾಗಿಲ್ಲ ಕೊಡಿ, ನಮಗೆ ಇಲ್ಲಿ ಅನ್ಎಂಪ್ಲಾಯ್ಡ್ ತುಂಬ ಮಂದಿ ಇದ್ದಾರೆ, ನಾವು ಅವ್ರ ಮೂಲಕ ಮಾಡಿಸ್ತೀವಿ. ಪ್ರತಿ ವರ್ಷ ಅಲ್ಲಿ 25-30 ಜನ ಸಾಯ್ತಾರೆ ಅಲ್ಲಿ. ಅದನ್ನು ವೆಲ್ಡಿಂಗ್, ಡಿ ವೆಲ್ಡಿಂಗ್ ಮಾಡಬೇಕಾದ್ರೆ ಕಾಯಿಲೆಯಿಂದ ಸಾಯ್ತಾ ಇದ್ದಾರೆ. ಬಿಹಾರದಿಂದ, ಅಸ್ಸಾಂನಿಂದ ಕೂಲಿಗಳು ಹೋಗ್ತಾರೆ ಅಲ್ಲಿ. ಮಹಾ ಕಚಡ, ಜಗತ್ತಿನ ಅತ್ಯಂತ ದೊಡ್ಡ ಕಸಾಯಿಖಾನೆ, ಅತ್ಯಂತ ಕೊಳಕು ಕಸಾಯಿಖಾನೆ ಇದೆ. ಪೂರ್ತಿ 100ಕ್ಕೆ 100ರಷ್ಟು ರೀಸೈಕ್ಲಿಂಗ್ ಸಾಧ್ಯ ಇಲ್ಲ. ರೀಸೈಕ್ಲಿಂಗ್ನ ಅತ್ಯಂತ ಕೆಟ್ಟ ಉದಾಹರಣೆ ಅಂದರೆ ಅಲ್ಲಿರುತ್ತೆ. ರೀಸೈಕಲ್ನ ಅತ್ಯಂತ ಒಳ್ಳೆಯ ಉದಾಹರಣೆ ಅಂದರೆ ನಿಮ್ಮ ಮನೆಯಲ್ಲಿ ಇರುವ ಕಸದ ತೊಟ್ಟಿ. ಎರಡು ರೀತಿ ಕಸ ಇರಬೇಕು. ಒಂದು, ನೀವು ಬಾಳೆಹಣ್ಣು ತಿಂದರೆ ಚಕ್ಕಂತ ಬಿಸಾಕಬಾರ್ದು, ಅದನ್ನು ಪ್ರತ್ಯೇಕವಾಗಿ ಕುಂಡದ ಪಕ್ಕದಲ್ಲಿಟ್ಟರೆ ಅದ್ಭುತವಾದ ಗೊಬ್ಬರ ಆಗತ್ತೆ ಅದು. ಹಾಗೆ ಪ್ಲಾಸ್ಟಿಕ್, ಇನ್ನು ಬಲ್ಬ್ಗಳು, ಬ್ಯಾಟ್ರಿ ಸೆಲ್ಗಳು, ಅದಕ್ಕೆಲ್ಲ ಸಪ್ರೇಟ್ ಮಾಡಿಡಬೇಕು. We can become the best example of recyclers. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬಂದಾಗ ಕಳೆದ ವರ್ಷ ಒಂದು ವಿಶೇಷವಾದ ಶರ್ಟ್ ತೊಟ್ಕೊಂಡು ಬಂದಿದ್ದರು. ಆ ಶರ್ಟನ್ನು ಅವ್ರಿಗೆ ಇಲ್ಲೇ ಕೊಟ್ಟಿದ್ವಿ. ಆ ಶರ್ಟ್ ಎಲ್ಲಿಂದ ಬಂದಿತ್ತು ಅಂದರೆ, ಖಾಲಿ ಬಾಟಲಿಯ ಪ್ಲಾಸ್ಟಿಕ್ನಿಂದ ನೈಲಾನ್ ಸಪ್ರೇಟ್ ಮಾಡಿ, ನೈಲಾನ್ ಎಳೆ ಮಾಡಿ, ನೇಯ್ಗೆ ಮಾಡಿ ಅದರಿಂದ ಬಟ್ಟೆ ತಯಾರು ಮಾಡ್ಬೋದು. ನಾವು ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಅಂದರೆ ಮರುಬಳಕೆಯನ್ನು ಹೇಗೆ ಮಾಡ್ಬೋದು ಅಂದರೆ, ನೀವು ವ್ಯವಸ್ಥಿತವಾಗಿ ಒಂದು ಕಡೆ ಇಟ್ಟರೆ ಅದಕ್ಕೆ ತುಂಬ ಬೆಲೆ ಇದೆ. ನಿಮಗೆ ಗೊತ್ತಿರಬೇಕು, ಬಹುಶಃ ಇಲ್ಲೂ ಕೂಡ ಚನ್ನಪಟ್ಟಣದಲ್ಲೂ ಖಾಲಿ ಬಾಟ್ಲಿ ಕಾಣಲ್ಲ, ಬೆಂಗಳೂರಿನಲ್ಲಿ ಎಲ್ಲೂ ಕಾಣೋದಿಲ್ಲ. ಯಾಕಂದರೆ ಅದು ತಕ್ಷಣ ಎತ್ಕೊಂಡು ಹೋಗ್ಬಿಡ್ತಾರೆ. ಪ್ರತಿ ಸಂಜೆಗೆ ಬಂದು ಪಾಪಕ್ಕೆ ಅವರು ಖಾಲಿ ಬಾಟ್ಲಿ ಮಾತ್ರ ಎತ್ತಕ್ಕೆ ಸುಲಭ, ಎತ್ಕೊಂಡು ಹೋಗ್ಬಿಡ್ತಾರೆ. ಆ ಖಾಲಿ ಬಾಟ್ಲಿ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಮತ್ತೆ ರೀಮೆಲ್ಟಿಂಗ್ ಆಗುತ್ತೆ. ಅದರ ಮುಚ್ಚಳ ಸಪ್ರೇಟ್ ಮಾಡ್ತಾರೆ. ಮುಚ್ಚಳದಿಂದ ಹಾರ್ಡ್ ಪ್ಲಾಸ್ಟಿಕ್ ಇಂಥದ್ದೆಲ್ಲ ತಯಾರು ಮಾಡ್ತಾರೆ. ಅದರ ಬಾಡಿಯಿಂದ ನೈಲಾನ್ ಎಳೆಗಳನ್ನು ತಯಾರು ಮಾಡ್ಬೋದು. ಅದರ ಮೂಲಕ ಕರ್ಟನ್ ಮಾಡ್ಬೋದು, ಬೆಡ್ಶೀಟ್ ಮಾಡ್ಬೋದು, ಯಾರಿಗಾರು ಸನ್ಮಾನ ಮಾಡೋದಾದ್ರೆ ಶಾಲ್ ತಯಾರು ಮಾಡ್ಬೋದು. ಅದೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ಅಲ್ಲಿ ನಮ್ಮ ಜವಾಬ್ದಾರಿ ಏನಿದೆಯಲ್ಲ, ನಾವು ಅದನ್ನು ವ್ಯವಸ್ಥಿತವಾಗಿ ಒಂದು ಕಡೆ ಹಾಕಬೇಕು ಅಂತೇಳಿ. 60-70% ಪ್ಲಾಸ್ಟಿಕ್ಕು ರಸ್ತೆ ಪಕ್ಕದಲ್ಲಿ, ಚರಂಡಿಯಲ್ಲಿ, ಹಳ್ಳ ಕೊಳ್ಳದಲ್ಲಿ ಹೋಗುತ್ತೆ ಹೊರತು ಅದನ್ನು ನೀವು ಎಂದಾದರೂ ಒಂದು ಕಡೆ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಅವೆಲ್ಲವೂ ಕೂಡ ಮತ್ತೆ ರೀಸೈಕಲ್ ಆಗಲಿಕ್ಕೆ ಸಾಧ್ಯ ಇದೆ. ನಾವು ಅದನ್ನು ಎಲ್ಲರಿಗೂ ಪಾನ್ ಬೀಡ ಅಂಗಡಿಯವ್ರಿಗೆ ಹೇಳಬೇಕು, ಹೋಟೆಲ್ನವ್ರಿಗೆ ಹೇಳಬೇಕು, ತರಕಾರಿ ಅಂಗಡಿಯವ್ರಿಗೆ ಹೇಳಬೇಕು, ಅವರಿಗೆಲ್ಲರಿಗೂ ಹೇಳ್ತಾ ಇದ್ದರೆ ಇಡೀ ಸಮಾಜವನ್ನು ಒಂದು ಸುಶಿಕ್ಷಿತ ಸಮಾಜ ಆದರೆ ಮಾತ್ರ ಅದು ಸಮಾಜ. ಅಲ್ಲಿ ಪ್ಲಾಸ್ಟಿಕ್ಕಿನ ಸಮರ್ಥ ನಿರ್ವಹಣೆ ಸಾಧ್ಯ ಇದೆ.